ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಈ ಒಂದು ಹೀನಾಯ ಪರಿಸ್ಥಿತಿ ಬರಲು ಕಾರಣ ಏನು ಅಂತ?
ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಬೇರೆ ಬೇರೆ ಕಾಂಗ್ರೆಸ್ ಪಕ್ಷದ ಮೇಲೆ ಬೇರೆ ಬೇರೆ ರೀತಿಯ ಅಪಪ್ರಚಾರವನ್ನು ಮಾಡ್ತಾರೆ.
ಚಿಕ್ಕಮಗಳೂರಲ್ಲಾದ ಬದಲಾವಣೆ ಉಡುಪಿ ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ?
ಸಿಕ್ಕಾಪಟ್ಟೆ ಬಿ ಜೆ ಪಿಯವರು ಹಣ ಖರ್ಚು ಮಾಡಿ ಖರೀದಿ ಮಾಡುವಂಥದ್ದು, ವೋಟರ್ಸನ್ನು ಖರೀದಿ ಮಾಡುವಂಥ ಕೆಲಸ ಕಾರ್ಯ ಮಾಡಿದ್ದಾರೆ ಅಂತ ಪ್ರತಿಕ್ರಿಯೆ.
ವಿನಯ್ ಕುಮಾರ್ ಸೊರಕೆ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲುವ ಆಸಕ್ತಿ ಇದೆಯಾ?
ಒಂದು ಒಗ್ಗಟ್ಟಿನ ವಾತಾವರಣ ಇದ್ದರೆ ಮಾತ್ರ ನಾವು ಸ್ಪರ್ಧೆಯನ್ನು ಮಾಡುವುದು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಕರ್ನಾಟಕ ಕಂಡಂತಹ ಅತ್ಯಂತ ಮುತ್ಸದ್ದಿ ರಾಜಕಾರಣಿ, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು ಹಾಗೆ ಮಾಜಿ ಶಾಸಕರು, ದಕ್ಷಿಣ ಕನ್ನಡದ ಮಾಜಿ ಸಂಸದರಾಗಿರುವಂತಹ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರು ನಮ್ಮ ಜೊತೆ ಇದ್ದಾರೆ. ವಿನಯ್ ಕುಮಾರ್ ಸೊರಕೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಸುದೀರ್ಘವಾದ ಒಂದು ರಾಜಕೀಯ ಜೀವನ, ನಲವತ್ತು ನಲವತ್ತೈದು ವರ್ಷಗಳಿಂದ ಒಂದು ರಾಜಕೀಯದಲ್ಲಿ ತೊಡಗಿಸಿಕೊಂಡಿರುವಂಥದ್ದು, ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ ಬಹುಶಃ ರಾಜಕೀಯದ ಉತ್ತುಂಗವನ್ನು ಏರಿರುವಂಥವ್ರು. ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕೋದಾದ್ರೆ ಹೇಗನ್ಸುತ್ತೆ?
ಎಮ್ ಎಲ್ ಎ ಆಗ್ತೀವಿ, ಲೋಕಸಭಾ ಸದಸ್ಯ ಆಗ್ತೀವಿ ಅಥವಾ ಮಂತ್ರಿ ಆಗ್ತೀವಿ ಅಂತೇಳಿ ಕನಸಲ್ಲಿ ಕೂಡ ಕಂಡಿಲ್ಲ ಆಯಿತು. ಇಂದಿರಾ ಗಾಂಧಿಯವರ ಸಮಯದಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ನಾವು. ನಾನೊಂದು ಕಾಲೇಜ್ ಯೂನಿಟ್ನ ಅಧ್ಯಕ್ಷನಾಗಿದ್ದೆ. ಅಲ್ಲಿಂದ ರಾಜ್ಯದ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಆ ಸಂದರ್ಭದಲ್ಲಿ ಯಾರ್ಯಾರು ಎನ್ ಎಸ್ ಐನ ಮುಖಂಡತ್ವವನ್ನು ಹೊಂದಿದ್ದಾರೆ ಅವರೆಲ್ಲ ಸ್ಪರ್ಧೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ರಾಜೀವ್ ಗಾಂಧಿಯವರು ತೀರ್ಮಾನ ತಗೊಂಡ್ರು. ಆ ಹಿನ್ನೆಲೆಯಲ್ಲಿ ಎಂಬತ್ತೈದರಲ್ಲಿ ಪುತ್ತೂರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಆವಾಗ ಗೆದ್ದು ಬಂದಿದ್ದೆ, ಇಪ್ಪತ್ತೆರಡು ಸಾವಿರ ಓಟಿಗೆ ಗೆದ್ದು ಬಂದಿದ್ದೆ. ನಂತರ ಎರಡನೇ ಹಂತದಲ್ಲಿ ಕೂಡ ಸ್ಪರ್ಧೆ ಎಂಬತ್ತೊಂಬತ್ತರಲ್ಲಿ ಕೂಡ ಮಾಡಿದ್ದೆ, ಆವಾಗ ಕೂಡ ಶಾಸಕನಾಗಿದ್ದೆ. ನಂತರ ತೊಂಬತ್ನಾಲ್ಕರಲ್ಲಿ ನನಗೆ ನಾಲ್ನೂರ ಮೂರು ಓಟಿನಿಂದ ಸೋಲಾಯಿತು. ಅಲ್ಲ, ಅದು ತದನಂತರ ಪಕ್ಷ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ನನ್ನನ್ನು ಉಡುಪಿ, ಮೂಲತಃ ನಾನು ದಕ್ಷಿಣ ಕನ್ನಡ ಜಿಲ್ಲೆಯವ, ಆದರೆ ಉಡುಪಿಗೆ ರವಾನೆ ಮಾಡಿದರು. ಆಸ್ಕರ್ ಫರ್ನಾಂಡಿಸರು ಇಲ್ಲಿ ಸ್ಪರ್ಧೆ ಮಾಡಿಲ್ಲ ಸೋತ ನಂತರ. ಆ ಚುನಾವಣೆಯಲ್ಲಿ ನಾನು ಗೆದ್ದಿದ್ದೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯವರೆಗೆ ನಾನು ಲೋಕಸಭಾ ಸದಸ್ಯನಾಗಿದ್ದೆ. ಎರಡನೇ ಚುನಾವಣೆಯಲ್ಲಿ ಪುನಃ ಸೋಲಾಯಿತು. ಸಾಧಾರಣ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಓಟಿಗೆ ಸೋಲಾಯಿತು. ನಂತರ ಲೋಕಸಭೆಗೆ ಸ್ಪರ್ಧೆ ಮಾಡುವಂಥ ಅವಕಾಶ ಸಿಗಲಿಲ್ಲ. ಕಾಪುರಲ್ಲಿ ಸ್ಪರ್ಧೆ ಮಾಡಿದ್ದೆ. ಅದು ಕೂಡ ಅಲ್ಲಿ ಒಂದು ಸಲ ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ. ನಂತರ ಎರಡನೇ ಸಲ ಸೋಲಾಯಿತು. ಈ ರೀತಿಯಲ್ಲಿ ಸೋಲು ಗೆಲುವುಗಳ ನಡುವೆ ಈ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಸಮಾಜ ಸೇವೆ ಮಾಡುವಂಥದ್ದು, ಇದರಲ್ಲಿ ತೊಡಗಿಸುವಂಥ ಅವಕಾಶ ಸಿಕ್ಕಿದೆ ನನಗೆ.
ವಿನಯ್ ಕುಮಾರ್ ಸೊರಕೆ ಅವರೇ, ಈ ಬಾರಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಕಾಪು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಾ, ಕೆಲವು ಮತಗಳ ಅಂತರದಲ್ಲಿ ಸೋಲನ್ನು ಕಾಣ್ತೀರಾ. ಬಹುಶಃ ಉಡುಪಿ ಜಿಲ್ಲೆ ಬೇರೆ ರಾಜ್ಯದ ಇತರ ಭಾಗಗಳಿಗೆ ಹೋಲಿಸ್ಕೊಂಡ್ರೆ ಉಡುಪಿ ಜಿಲ್ಲೆ ಸಂಪೂರ್ಣವಾಗಿ ಬಿ ಜೆ ಪಿ ಹಿಡಿತಕ್ಕೆ ಹೋಗಿರುವಂಥದ್ದು. ಐದಕ್ಕೆ ಐದು ಕ್ಷೇತ್ರಗಳನ್ನು ಕೂಡ ಬಿ ಜೆ ಪಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಇದು ಎಲ್ಲೂ ಒಂದು ಕಡೆ ಉಡುಪಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಈ ಒಂದು ಹೀನಾಯ ಪರಿಸ್ಥಿತಿ ಬರಲು ಕಾರಣ ಏನು ಅಂತ?
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಐದರಲ್ಲಿ ಐದು ಸ್ಥಾನವನ್ನು ಕೂಡ ಸೋತಿದ್ದೇವೆ. ಈ ಸಲ ಯಾವುದೇ ರೀತಿ ಬದಲಾವಣೆ ಇಲ್ಲ, ಅದೇ ಒಂದು ಫಲಿತ.
ಎಸ್, ಅದೇ ಆ ಒಂದು ಹೀನಾಯ ಪರಿಸ್ಥಿತಿಗೆ ಅಥವಾ ಒಂದು ದಯನೀಯ ಸ್ಥಿತಿಗೆ ಕಾರಣ ಏನು ಅಂತ?
ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಕ್ಕಿಂತಲೂ ಹೆಚ್ಚಾಗಿ ಕಮ್ಯುನಲ್ ಪೋಲರೈಸೇಷನ್ ಆಗ್ತದೆ
ಓಕೆ,
ಇಲ್ಲಿ. ಆ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಅಥವಾ ಉತ್ ಉತ್ತರ ಕನ್ನಡ ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಕೊಡಗು ಇರ್ಬೋದು, ಈ ಕಮ್ಯುನಲ್ ಪೋಲರೈಸೇಷನಿಂದಾಗಿ ಅದರ ಲಾಭವನ್ನು ಬಿ ಜೆ ಪಿಯವರು ಪಡ್ಕೊಳ್ತಾರೆ. ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಬೇರೆ ಬೇರೆ ಕಾಂಗ್ರೆಸ್ ಪಕ್ಷದ ಮೇಲೆ ಬೇರೆ ಬೇರೆ ರೀತಿಯ ಅಪಪ್ರಚಾರವನ್ನು ಮಾಡ್ತಾರೆ.
ನೀವು ಮಾತಾಡ್ತಾ ಹೇಳಿದ್ರಿ ಉಡುಪಿ ಜಿಲ್ಲೆಯಲ್ಲಿ ಏನು ಧರ್ಮದ ರಾಜಕೀಯ ಬಿಜೆಪಿಯದ್ದು ಇದು ಕುರಿತಾಗಿ ನೀವು ಮಾತಾಡಿದ್ರಿ. ಆದರೆ ಇದು ನಿಮ್ಮ ಪಕ್ಕದ ಜಿಲ್ಲೆ ಆಗಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ದತ್ತಪೀಠ, ಹಿಂದುತ್ವ ಈ ಆಧಾರದಲ್ಲಿ ಚುನಾವಣೆ ನಡೀತಾ ಇತ್ತು. ಆದರೆ ಈ ಬಾರಿ ಸಂಪೂರ್ಣವಾಗಿ ಬದಲಾಗಿರುವಂಥದ್ದು ಏನು, ಐದಕ್ಕೆ ಐದು ಸ್ಥಾನವನ್ನು ಕೂಡ ಕಾಂಗ್ರೆಸ್ ಪಕ್ಷ ಗೆದ್ಕೊಂಡಿದೆ. ಚಿಕ್ಕಮಗಳೂರಲ್ಲಾದ ಬದಲಾವಣೆ ಉಡುಪಿ ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ?
ಮಾತ್ರ ಅಲ್ಲ, ಈ ಸಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬದಲಾವಣೆ ಆಗಿದೆ, ಕೊಡಗು ಜಿಲ್ಲೆಯಲ್ಲಿ ಬದಲಾವಣೆ ಆಗಿದೆ.
ಹೌದು,
ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಆ ಪ್ರಭಾವ ಇಲ್ಲಿ ಬರಲಿಲ್ಲ. ಇಲ್ಲಿ ನಮ್ಮ ಭರವಸೆಗಳು ಏನು ಕೊಟ್ಟಿತ್ತು, ಗ್ಯಾರಂಟಿ, ಅದನ್ನು ಯಾರೂ ನಂಬುವಂಥ ಸ್ಟೇಜಲ್ಲಿ ಇರಲಿಲ್ಲ. ಆದರೆ
ಅಂದರೆ ಹಿಂದುತ್ವದ ಮುಂದೆ ಗ್ಯಾರಂಟಿಗಳು ವರ್ಕ್ ಆಗಿಲ್ಲ ಹಾಗಾದ್ರೆ.
ಇಲ್ಲ ಇಲ್ಲ ಆಗಲಿಲ್ಲ.
ಓಕೆ,
ನಂತರ ಲಾ ಕಡೆ ಕಟ್ಟ ಕಡೆಗೆ ಒಂದು ಸ್ಟೇಟ್ಮೆಂಟ್ ಬಂತು, ಬಜರಂಗ ದಳವನ್ನು ಬ್ಯಾನ್ ಮಾಡ್ತೇವೆ ಅಂತ ಹೇಳಿ. ಅದರಿಂದ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಯಿತು. ಅದನ್ನೇ ಅದನ್ನೇ ಇಶ್ಯೂ ಮಾಡಿಕೊಂಡು ಹೋರಾಟದ ರೀತಿಯಲ್ಲಿ ಹೊರಟರು. ಮತ್ತು ಸಿಕ್ಕಾಪಟ್ಟೆ ಹಣದ ಪ್ರಭಾವ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಯಾರು ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಅಥವಾ ಮಂತ್ರಿಯಾಗಿ ಯಾರು ಕೆಲಸ ಮಾಡ್ತಾಯಿದ್ರ ಎಲ್ಲ ಪ್ರಾಮಾಣಿಕ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಆದರೆ ಬಿ ಜೆ ಪಿಯಲ್ಲಿ ಸಿಕ್ಕಾಪಟ್ಟೆ ಇವತ್ತು ಭ್ರಷ್ಟಾಚಾರ ಮಾಡುವಂಥದ್ದು, ಅದೇ ರೀತಿಯಾಗಿ ಹಣ ಖರ್ಚು ಮಾಡುವಂಥದ್ದು. ಕಾಪಿನಲ್ಲಿ ನನ್ನ ವಿರುದ್ಧ ಒಬ್ಬರು ಗಣಿಯವರು ನಿಂತಿದ್ದರು.
ಬಳ್ಳಾರಿಯವರು ಅವರು ಅವರು ಸ್ಪರ್ಧೆ ಮಾಡಿದರು. ಆ ರೀತಿಯಲ್ಲಿ ಈ ರೀತಿ ರಿಸಲ್ಟ್ ಬರಲಿಕ್ಕೆ ಕಾರಣ ಆಯಿತು. ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿ ಕೂಡ ಆ ರೀತಿಯಲ್ಲಿ ಸಿಕ್ಕಾಪಟ್ಟೆ ಬಿ ಜೆ ಪಿಯವರು ಹಣ ಖರ್ಚು ಮಾಡಿ ಖರೀದಿ ಮಾಡುವಂಥದ್ದು, ವೋಟರ್ಸನ್ನು ಖರೀದಿ ಮಾಡುವಂಥ ಕೆಲಸ ಕಾರ್ಯ ಮಾಡಿದ ನಂತರ ನಮಗೆ ಹಿನ್ನಡೆ ಆಯಿತು.
ಸರ್, ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಇನ್ನೇನು ಎರಡು ಮೂರು ತಿಂಗಳಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಈಗ ವಿನಯ್ ಕುಮಾರ್ ಸೊರಕೆ ಅವರ ಹೆಸರೀಗ ಉಡುಪಿ ಚಿಕ್ಕಮಗಳೂರು ಆಗಿರ್ಬೋದು, ದಕ್ಷಿಣ ಕನ್ನಡ ಈ ಎರಡು ಕ್ಷೇತ್ರಗಳಿಗೂ ಕೇಳಿ ಬರ್ತಾ ಇದೆ. ಈಗ ನಾನು ನೇರವಾಗಿ ಕೇಳ್ತೇನೆ, ವಿನಯ್ ಕುಮಾರ್ ಸೊರಕೆ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲುವ ಆಸಕ್ತಿ ಇದೆಯಾ?
ಏನು ಪ್ರಥಮ ಹಂತದಲ್ಲಿ ಕೆಲವೊಂದು ಸಚಿವರುಗಳ ಮುಖಾಂತರ ವರದಿಯನ್ನು ಪಡ್ಕೊಂಡಿದ್ದಾರೆ, ಅದರಲ್ಲಿ ನಮ್ಮ ಹೆಸರಿದೆ. ಆದರೆ ನಾವು ಎಲ್ಲಿಯೂ ಕೂಡ ನಾವು ಸ್ಪರ್ಧೆ ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ನಾವು ಅಂಥ ಬೇಡಿಕೆಯನ್ನು ಇಟ್ಟಿಲ್ಲ.
ಅಂದ್ರೆ ಆಸಕ್ತಿ ಇದೆಯಾ ನಿಮಗೆ ಪಕ್ಷ ಟಿಕೆಟ್ ಕೊಟ್ರೆ?
ಯಾಕೆ ಆಸಕ್ತಿ ಅಂತ ಹೇಳಿದರೆ ಪಕ್ಷ ತೀರ್ಮಾನ ಮಾಡಿದರೆ ನಾವು ಸ್ಪರ್ಧೆ ಮಾಡಲೇಬೇಕಾಗ್ತದೆ.
ಹ್ಮ್
ಆದರೆ ಒಂದು ಒಗ್ಗಟ್ಟಿನ ವಾತಾವರಣ ಇದ್ದರೆ ಮಾತ್ರ ನಾವು ಸ್ಪರ್ಧೆಯನ್ನು ಮಾಡ್ಬೋದು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಮುಖಂಡರುಗಳು ಕೂಡ ಒಗ್ಗಟ್ಟಾಗಿ ನಾವೊಂದು ಹೋರಾಟವನ್ನು ಕೊಟ್ಟರೆ ಏನಾದರೂ ಫಲಿತಾಂಶ ಬರಲಿಕ್ಕೆ ಅವಕಾಶ ಇದೆ. ಆ ರೀತಿಯಲ್ಲಿ ಇವತ್ತು ಪ್ರಥಮ ಹಂತ ಇನ್ನೂ ಕೂಡ ಪ್ರೊಸೆಸ್ ಇದೆ. ನಂತರ ಈಗ ಎ ಸಿ ಸಿ ಕಾರ್ಯದರ್ಶಿಗಳು ಅವರೊಂದು ವರದಿಯನ್ನು ರೆಡಿ ಮಾಡ್ತಾರೆ. ನಂತರ ಪಕ್ಷ ಪ್ರತ್ಯೇಕವಾಗಿ ಅಸೆಸ್ಮೆಂಟ್ ಮಾಡ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ಅಸೆಸ್ಮೆಂಟ್ ಮಾಡಿ ನಂತರ ತೀರ್ಮಾನ ಮಾಡ್ತಾರೆ.
ಈಗ ವಿನಯ್ ಕುಮಾರ್ ಸೊರಕೆ ಅವರೇ, ಪಕ್ಷ ವಿನಯ್ ಕುಮಾರ್ ಸೊರಕೆ ಅವರೇ, ನೀವು ಈ ಬಾರಿ ಚುನಾವಣೆ ಸ್ಪರ್ಧೆ ಮಾಡಿ ಅಂದ್ರೆ ನಿಮ್ಮ ಆಸಕ್ತಿ ದಕ್ಷಿಣ ಕನ್ನಡ ಕಡೆ ಇರತ್ತಾ ಅಥವಾ ಉಡುಪಿ ಚಿಕ್ಕಮಗಳೂರು ಕಡೆ ಇರತ್ತಾ?
ತೀರ್ಮಾನ ಮಾಡ್ತಾರೆ, ಅದಕ್ಕೆ ಬದ್ಧ.
ಅಂದ್ರೆ ಎರಡು ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲಿ ಟಿಕೆಟ್ ಕೊಟ್ಟರು ನೀವು ನಿಲ್ಲಕ್ಕೆ ರೆಡಿ ಇದ್ದೀರಾ ಹಾಗಾದ್ರೆ?
ಅಲ್ಲ, ಹಾಗಂತೇಳಿ ಅಲ್ಲ. ಈಗ ನಾನು ಮಂಗಳೂರು ಕೇಳಿದ್ದೆ, ನನಗೆ ಉಡುಪಿ ಕೊಟ್ಟರು.
ಓಕೆ
ಉಡುಪಿಯಲ್ಲಿ ಸ್ಪರ್ಧೆ ಮಾಡಿದ್ದೆ, ಒಂದು ಸಲ ಗೆದ್ದಿದ್ದೆ.
ಓಕೆ
ಅದು ಅದು ಪಕ್ಷದ ತೀರ್ಮಾನ, ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧ.
ಓಕೆ ವಿನಯ್ ಕುಮಾರ್ ಸೊರಕೆ, ಜೀವನ ಅಂತ ಬಂದಾಗ ಅಥವಾ ರಾಜಕೀಯ ಜೀವನ ಆಗಿರ್ಬೋದು, ಯಾವುದೇ ಜೀವನ ಆಗಿರ್ಬೋದು, ಆ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ, ಆ ತಪ್ಪುಗಳನ್ನ ತಿದ್ದುಕೊಂಡು ನಾವು ಮುಂದೆ ಹೋಗ್ಬೇಕಾಗತ್ತೆ. ಹಾಗೆ ವಿನಯ್ ಕುಮಾರ್ ಸೊರಕೆ ಅವರ ಜೀವನದಲ್ಲಿ ಹೌದು, ನಾನು ಈ ಒಂದು ತಪ್ಪನ್ನ ಮಾಡಬಾರ್ದಿತ್ತು, ಈ ಒಂದು ತಪ್ಪಿನಿಂದ ನನಗೆ ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಒಂದು ಸ್ವಲ್ಪ ಹಿನ್ನಡೆ ಆಯಿತು ಅಂತ ಯಾವ್ದಾರು ಅನ್ಸಿದ್ಯಾ?
ನಾವು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದ ನಂತರ ಸಮಾಜ ಸೇವಾ ಕಾರ್ಯಕ್ರಮ ಕಾರ್ಯಕ್ರಮ ಎಲ್ಲಿಯೂ ಕೂಡ ತಪ್ಪು ಮಾಡಲಿಕ್ಕೆ ಕೂಡುದು, ಭಾಳ ಜಾಗ್ರತೆಯಿಂದ ಇರಬೇಕು. ಯಾವ ವ್ಯಕ್ತಿ ಕೂಡ ನಮ್ಮನ್ನು ಕೈ ತೋರಿಸಿ ನಮ್ಮನ್ನು ಹೀಯಾಳಿಸುವಂಥ ಪರಿಸ್ಥಿತಿ ಬರಲಿಕ್ಕೆ ಕೂಡುದು ಅನ್ನುವಂಥ ದೃಷ್ಟಿಗೋಸ್ಕರ ಭಾಳಷ್ಟು ನಮ್ಮ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಭಾಳಷ್ಟು ಜಾಗ್ರತೆಯಿಂದ ನಾವು ಇವತ್ತು ರಾಜಕೀಯದಲ್ಲಿ ಮುಂದೆ ಬಂದಿದ್ದೇವೆ. ತಿಳಿದು ಎಲ್ಲಿಯೂ ಕೂಡ ತಪ್ಪು ಮಾಡಲಿಕ್ಕೆ ಹೋಗಲಿಲ್ಲ.
ಹ್ಮ್.
ಎಲ್ಲಿ ಕೂಡ ಪ್ರಾಮಾಣಿಕತೆಗೆ ಒತ್ತು ಕೊಟ್ಟಿದ್ದೇವೆ, ಜನಸೇವೆಗೆ ಒತ್ತು ಕೊಟ್ಟಿದ್ದೇವೆ, ಊರಿನ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದೇವೆ, ಮಾನವತಾ ಗುಣಗಳಿಗೆ ಒತ್ತು ಕೊಟ್ಟಿದ್ದೇವೆ, ನಮ್ಮ ಸಂವಿಧಾನಕ್ಕೆ ಬದ್ಧವಾದಂಥ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಒತ್ತು ಕೊಟ್ಟಿದ್ದೇವೆ. ಜಾತ್ಯತೀತತೆ ಇರ್ಬೋದು, ಪ್ರತಿಯೊಂದು ಇದರಲ್ಲಿ ಕೂಡ. ಆ ದೃಷ್ಟಿಯಲ್ಲಿ ಅಂಥದ್ದು ನಾವೇನು ಭಾಳ ಹೆದರಿಕೆಯಿಂದ ರಾಜಕೀಯ ಜೀವನದಲ್ಲಿ ಮುಂದುವರಿಯುವಂಥ ಕೆಲಸ ಕಾರ್ಯ ಮಾಡಿದ್ದೇವೆ. ಹಾಗಾಗಿ ಅಂಥ ತಪ್ಪು ಮಾಡುವಂಥ ಸನ್ನಿವೇಶ ಬರಲಿಲ್ಲ.
ವಿನಯ್ ಕುಮಾರ್ ಸೊರಕೆ, ನಿಮ್ಮ ಈ ಒಂದು ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಜೀವನ ಪರ್ಯಂತ ನೆನಪಿಟ್ಕೊಳ್ಳುವಂಥ ಅಂತ ಅಥವಾ ಅತ್ಯಂತ ಖುಷಿ ಕೊಟ್ಟಂತಹ ಕೆಲಸ ಯಾವುದು?
ವಿದ್ಯಾರ್ಥಿಯಾಗಿರುವಾಗ ಮೂರನೇ ಮಂಡಳಿಯ ಸದಸ್ಯನಾಗಿದ್ದೆ.
ಹ್ಮ್
ಆವಾಗ ನಮ್ಮದು ನಮ್ಮ ಕುಟುಂಬ ಭೂ ಮಾಲಕರ ಕುಟುಂಬ.
ಓಕೆ.
ಆದರೆ ಆ ಆ ಭೂ ಸುಧಾರಣಾ ಕಾನೂನು ಬಂದಾಗ ಅದನ್ನು ಒಪ್ಪಿಕೊಂಡು ಭೂನ್ಯಾಯ ಮಂಡಳಿಯ ಸದಸ್ಯನಾಗುವಂಥ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಿದ್ದೆ.
ಹ್ಮ್
ಭೂನ್ಯಾಯ ಮಂಡಳಿಯ ಸದಸ್ಯನಾಗಿದ್ದೆ.
ಹ್ಮ್
ಅದನ್ನು ಬಹಳ ನಿಷ್ಠೆಯಿಂದ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಸ್ವಲ್ಪ ಕರಪ್ಷನ್ ಎಲ್ಲ ನಡೆಯಿತು.
ಓಕೆ.
ಆವಾಗ deputy commissioner S K Das ಅವರಿದ್ದರು. ಅವರು ನನ್ನನ್ನು ಗುರುತಿಸಿ ಇಂಥ ಒಬ್ಬ ಹುಡುಗ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ ಅಂತೇಳಿ ಗುರುತಿಸಿ ನಮ್ಮ ನಾಯಕರುಗಳಿಗೆಲ್ಲ ಪರಿಚಯ ಮಾಡಿಕೊಟ್ರು.
ಓಕೆ.
ನನ್ನ ಸಜೆಷನ್ ಪ್ರಕಾರನೇ ಎಲ್ಲ ಟ್ರಿಬ್ಯುನಲ್ಸ್ ಎಲ್ಲ ಇದಾಯಿತು.
ಓಕೆ.
ಅದು ಭಾಳಷ್ಟು ನನಗೆ ಒಂದು ರೀತಿಯಲ್ಲಿ ನನಗೆ ಸುರಿಗೆ ಭೂನ್ಯಾಯ ಮಂಡಳಿ ಸದಸ್ಯತ್ವ ಬೇಡ ಅಂತೇಳಿ ನಾನು ಹೇಳಿದರು ಕೂಡ ಕಡೆಗೆ ಇದೊಂದು ಅವಕಾಶ, ಒಂದು ಭೂಮಿ ಕೊಡುವಂಥ ಒಂದು ಅವಕಾಶ ಸಿಕ್ತು.
ಓಕೆ.
ಅದೇ ರೀತಿಯಾಗಿ ಅಕ್ರಮ ಸಕ್ರಮ ಕಾನೂನು ನಾವೇ ಹೋರಾಟ ಸುರಿಗೆ ಪ್ರಾರಂಭ ಮಾಡಿದ್ದು.
ಹೌದು.
ಆ ಹೋರಾಟದ ಮುಖಾಂತರ ನಮ್ಮ ಸರ್ಕಾರ ಬಂದಾಗ, ಕಾನೂನು ಬಂದಾಗ, ಆ ಕಾನೂನಿನ ಮುಖಾಂತರ ಅಕ್ರಮ ಸಕ್ರಮ ಸಮಿತಿಯ ಮುಖಾಂತರ ಪ್ರತಿ ಹಳ್ಳಿಗೆ ಹೋಗಿ ಅರ್ಜಿ ಕಲೆಕ್ಟ್ ಮಾಡುವಂಥ ಕೆಲಸ ಕಾರ್ಯ ಮಾಡಿದೆವು. ಇಪ್ಪತ್ತೆಂಟೂವರೆ ಸಾವಿರ ಅರ್ಜಿ ಬಂತು ನಮಗೆ. ಅದರಲ್ಲಿ ಮೂವತ್ತು ವರ್ಷ ನಲವತ್ತು ವರ್ಷದ್ದಿತ್ತು ಹಕ್ಕುಪತ್ರ ಆಗದೆ.
ಓಕೆ.
ಬರೇ ಒಂದೂವರೆ ವರ್ಷದಲ್ಲಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಗ್ಯಾಸ್ ಲೈಟ್ ಇಟ್ಟು ನಾವು ಹಳ್ಳಿ ಹಳ್ಳಿಗಳಲ್ಲಿ ಒಂದು ಸ ಇದು ಮಾಡ್ತಾಯಿತ್ತು, ಸಿಟ್ಟಿಂಗ್ ಮಾಡ್ತಾಯಿತ್ತು.
ಹ್ಮ್ ಓಕೆ.
ಸಾಧಾರಣ ಇಪ್ಪತ್ತೆರಡೂವರೆ ಸಾವಿರ ಜನರಿಗೆ ಮಂಜೂರಾತಿ ಮಾಡಿದೆವು. ಒಂದೂವರೆ ಲಕ್ಷ ಭೂಮಿ ಕೊಡುವಂಥ ಒಂದು ಪುಣ್ಯದ ಅವಕಾಶ ಸಿಕ್ತು. ಅದೇ ರೀತಿಯಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿರ್ಬೋದು. ನಾವು ರಾಜಕೀಯ ವ್ಯಕ್ತಿಗಳಾಗಿದ್ದು ಕೂಡ, ರಾಜಕೀಯ ಪಕ್ಷ ಆಗಿದ್ದು ಕೂಡ, ಪಕ್ಷಾತೀತವಾಗಿ ನಮ್ಮಿಂದ ಕೈಲಾದಂಥ ಎಲ್ಲ ರೀತಿಯ ಸೇವೆಗಳನ್ನು ಕೂಡ ಅದೇ ರೀತಿ ಊರಿನ ಅಭಿವೃದ್ಧಿಗೋಸ್ಕರ ಹೆಚ್ಚಿಗೆ ಆದ್ಯತೆ ಕೊಡ್ತಾ ಇತ್ತು. ಆ ರೀತಿಯಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ಕಾರ್ಯ ಮಾಡಿತ್ತು. ಈಗ ನಾನು ಸಚಿವನಾಗಿದ್ದೆ. ನನಗೆ ಅತ್ಯಂತ ತೃಪ್ತಿ ಕೊಟ್ಟಿರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ ಇವತ್ತು ಪೌರ ಕಾರ್ಮಿಕರು ಪೌರ ಕಾರ್ಮಿಕರು ಕಾಂಟ್ರಾಕ್ಟ್ ಬೇಸಿಸಲ್ಲಿದ್ದರು.
ಹೌದು. ಹೌದು.
ಎಂಟು ಸಾವಿರ ರೂಪಾಯಿ ಸಂಬಳ ಇತ್ತು. ಅವರ ಕಾಂಟ್ರಾಕ್ಟ್ನವರು ಕೊಡೋದು ನಾಲ್ಕು ಸಾವಿರ ರೂಪಾಯಿ ಮಾತ್ರ. ಆದರೆ ನಾವು ಚಂಡೀಗಢ ಸರ್ಕಾರ ತಂದಿರುವಂಥ ಒಂದು ಕಾನೂನು ಪ್ರಕಾರ ನಾವು ಅವರನ್ನು ಪರ್ಮನೆಂಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಸಾಧಾರಣ ಹದಿನಾಲ್ಕು ಸಾವಿರ ರೂಪಾಯಿ ಅವರಿಗೆ ವೇತನ ಸಿಗಬೇಕು, ಎಲ್ಲವೂ ಸೇರಿ ಸಿಗಬೇಕು ಅಂತೇಳಿ ಕಾರ್ಯಕ್ರಮ ಹಾಕಿ ನೂರಲ್ಲಿ ಅರವತ್ತು ಪರ್ಸೆಂಟ್ ಜನರಿಗೆ ಪೌರ ಕಾರ್ಮಿಕರನ್ನು ಸೇರ್ಪಡೆ ಮಾಡಿತು ಸರ್ಕಾರಿ ನೌಕರರಾಗಿ. ಎಲ್ಲಿ ಪೌರ ಕಾರ್ಮಿಕರು ಆರೋಗ್ಯಕರವಾಗಿ ಇರ್ತಾರ ಅಲ್ಲಿ ಆ ಆ ಪೌರಾಡಳಿತ ಕೂಡ ಆರೋಗ್ಯಕರವಾಗಿ ಇರ್ತದೆ. ಆ ದೃಷ್ಟಿಯಿಂದ ಇಲ್ಲಿ ಬಹಳಷ್ಟು ಕಡೆಗಳಲ್ಲಿ ನಾವು ಹೋದಾಗ, ಮಿನಿಸ್ಟರ್ ಆಗಿ ಹೋದಾಗ ಅಲ್ಲಲ್ಲಿ ಚಳವಳಿ ಪ್ರತಿಭಟನೆ ನಡೀತಾ ಇತ್ತು. ನನಗೆ ಒಂದು ತೃಪ್ತಿ ಏನು ಅಂತ ಹೇಳಿದರೆ, ಅರವತ್ತು ಪರ್ಸೆಂಟ್ ಜನರನ್ನಾದರೂ ನಾವು ಸರ್ಕಾರಿ ನೌಕರರಾಗಿ ತಗೊಳ್ಳುವಂಥ ಕೆಲಸ ಕಾರ್ಯ ಮಾಡಿದ್ದೇವೆ ಅನ್ನುವಂಥ ರೀತಿ. ಇಂಥ ಅನೇಕ ಘಟನೆಗಳು ಇವತ್ತು ಬಡವರ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡುವಂಥದ್ದು. ನಾನು ಇಲ್ಲಿ ಶಾಸಕರಾದ ಸಂದರ್ಭದಲ್ಲಿ ಮೂವತ್ತು ಪರ್ಸೆಂಟ್ ಜನರಿಗೆ ಬಿ ಪಿ ಎಲ್ ಕಾರ್ಡ್ ಇತ್ತು, ಅದನ್ನು ಎಂಬತ್ತು ಪರ್ಸೆಂಟ್ ಜನರಿಗೆ ಮುಟ್ಟಿಸಿದ್ದೇವೆ ನಾವು.
ಓಕೆ
ಆ ರೀತಿಯಲ್ಲಿ ಜನಸಾಮಾನ್ಯರ ಬಡವರ ಇದಕ್ಕೆ ಹೊಂದಿಕೊಂಡು ಅನೇಕ ಕಾರ್ಯಕ್ರಮಗಳು ತೃಪ್ತಿ ಕೊಡುವಂಥ ಕಾರ್ಯಕ್ರಮ ಆಗಿದೆ.
ಸರ್, ಈಗ ಕಾ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎಂಟು ತಿಂಗಳುಗಳು ಕಳೆದಿವೆ. ಎಂಟು ತಿಂಗಳುಗಳ ರಾಜ್ಯ ಸರ್ಕಾರದ ಆಡಳಿತ ನಿಮಗೆ ಖುಷಿ ತಂದಿದೆಯಾ?
ನೂರಕ್ಕೆ ನೂರು. ಯಾಕಂತ ಹೇಳಿದರೆ ಹಿಂದಿನ ಸರ್ಕಾರ ಇರುವಂಥ ಸಮಯದಲ್ಲಿ ಬರೇ ರಸ್ತೆಗಳನ್ನು ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯ ಆಗ್ತಾ ಇತ್ತು. ಅದು ಯಾಕೆ ಅಷ್ಟೊಂದು ಮಹತ್ವತೆ ರಸ್ತೆ ಕೊಡ್ತಾ ಇದ್ರು ಗೊತ್ತಿಲ್ಲ. ಆದರೆ ಬದುಕು ಕಟ್ಟುವಂಥ ಕೆಲಸ ಕಾರ್ಯ ಇವತ್ತು ನಮ್ಮ ಸರ್ಕಾರ ಬಂದ ನಂತರ, ಉದಾಹರಣೆಗೆ ಗ್ಯಾರಂಟಿ ಸ್ಕೀಮ್, ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂಥ ಆಶ್ವಾಸನೆಯನ್ನು ಬರೇ ಎರಡು ತಿಂಗಳಲ್ಲಿ ಅನುಷ್ಠಾನಕ್ಕೆ ತರುವಂಥ ರೀತಿಯಲ್ಲಿ ಆ ಕಾರ್ಯಕ್ರಮ ಹಾಕಿದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ಸರ್ಕಾರ ಹಾಕಿರುವಂಥ ಕಾರ್ಯಕ್ರಮ, ಇಡೀ ದೇಶದಲ್ಲಿ ಒಂದು ಮಾದರಿ. ಸಾಧಾರಣ ನಾಲ್ಕು ಕಾರ್ಯಕ್ರಮಗಳ ಮುಖಾಂತರ ತಿಂಗಳಿಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಒಂದು ಮನೆಗೆ ಮುಟ್ತದೆ. ಎಂಬತ್ತು ಪರ್ಸೆಂಟ್ ಜನರ ಮನೆಗೆ ಮುಟ್ತದೆ. ಎಂಬತ್ತು ಪರ್ಸೆಂಟ್ ಜನರಿಗೆ ಈ ಕಾರ್ಯಕ್ರಮ ಪ್ರಯೋಜನ ಸಿಗ್ತದೆ. ಒಂದು ತಿಂಗಳಿಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಆದರೆ ವರ್ಷಕ್ಕೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿ ಆಯಿತು. ಐದು ವರ್ಷಕ್ಕೆ ಮೂರು ಲಕ್ಷದವರೆಗೆ ಸಾಧಾರಣ ಇವತ್ತು ಆ ಪ್ರಯೋಜನ ಸಿಗ್ತದೆ. ಹಾಗಾಗಿ ಯಾವ ಒಬ್ಬ ಬಡವ ಕೂಡ, ಜನಸಾಮಾನ್ಯ ಕೂಡ ಈಗ ವಿಪರೀತವಾದಂಥ ಬೆಲೆ ಏರಿಕೆ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಜೀವನ ನಡೆಸುವಂಥ ಕಷ್ಟಕರವಾದಂಥ ಪರಿಸ್ಥಿತಿ ಇದ್ದ ಸಂದರ್ಭದಲ್ಲಿ ಇವತ್ತು ಇದು ಈ ಕಾರ್ಯಕ್ರಮ ಬಹಳಷ್ಟು ಪ್ರಯೋಜನಕ್ಕೆ ಬಿದ್ದಿದೆ. ಮತ್ತು ಡೆವಲಪ್ಮೆಂಟ್ ವರ್ಕ್ ಇವತ್ತು ಈ ವಾರ್ಷಿಕ ವರ್ಷದ ಬಜೆಟು ಮಂಡನೆ ಮಾಡಿರುವುದು ಬಸವರಾಜ ಬೊಮ್ಮಾಯಿಯವರು. ಅವರು ಇವತ್ತು ಡೆವಲಪ್ಮೆಂಟ್ ವರ್ಕಿಗೆ ಸಾಧಾರಣ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇದೆ.
ಆದರೆ ಸರ್ಕಾರ ಹೋಗಿ ನಮ್ಮ ಸರ್ಕಾರ ಬರುವಂಥ ಸಮಯದಲ್ಲಿ ಪೆಂಡಿಂಗ್ ಬಿಲ್ಸೇ ಐವತ್ತೈದು ಸಾವಿರ ಕೋಟಿ ಇತ್ತು ಹಿಂದೆ ಆಗಿರುವಂಥ ಕಾಮಗಾರಿ. ಅದಲ್ಲದೆ ಒಂದೂವರೆ ಲಕ್ಷಕ್ಕಿಂತ ಮಿಕ್ಕಿ ಜನರಿಗೆ ವರ್ಕಿಗೆ ಆದೇಶವನ್ನು ಕೊಟ್ಟಿದ್ದಾರೆ, ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಿಂತ ಮಿಕ್ಕಿ. ಆ ದೃಷ್ಟಿಯಲ್ಲಿ ಈ ಸಲ ಸ್ವಲ್ಪ ಮಟ್ಟಿಗೆ ಇವತ್ತು
ಅಂದ್ರೆ ಇಲ್ಲೊಂದ್ ಕಡೆ ಈ ಗ್ಯಾರಂಟಿಗಳು ಅಭಿವೃದ್ಧಿ ಕೆಲಸಗಳಿಗೆ ಒಂದು ಸ್ವಲ್ಪ ಹಿನ್ನಡೆ ಉಂಟು ಮಾಡ್ತಾ ಇದೆಯಾ ಅಂತ?
ಇಲ್ಲ, ಅಭಿವೃದ್ಧಿ ಕಾರ್ಯಕ್ರಮನೇ ಪ್ರತ್ಯೇಕ, ಗ್ಯಾರಂಟಿ ಸ್ಕೀಮೇ ಪ್ರತ್ಯೇಕ.
ಹ್ಮ್
ಅಂಥ ಒಂದು ಹಣಕಾಸಿನ ನಿಭಾಯಿಸುವಂಥ ಶಕ್ತಿ ನಮ್ಮ ಮುಖ್ಯಮಂತ್ರಿಗಳಿಗಿದೆ. ಹದಿನಾಲ್ಕು ಬಜೆಟ್ಗಳನ್ನು ಮಂಡನೆ ಮಾಡಿದ್ರು.
ನೀವು ಹೇಳ್ತಾ ಇದ್ದೀರಾ ಅಂತ ಒಂದು ಆರ್ಥಿಕ ವ್ಯವಸ್ಥೆನ ಏನು ನಿಭಾಯಿಸುವ ಶಕ್ತಿ ಇದೆ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಶಾಸಕರುಗಳು, ಅದು ಕಾಂಗ್ರೆಸ್ ಪಕ್ಷದ ಶಾಸಕರುಗಳ ಹೇಳಿಕೆ ಕೊಡ್ತಾ ಇದ್ದಾರೆ, ಮಾಜಿ ಸಚಿವರುಗಳ ಹೇಳಿಕೆ ಕೊಡ್ತಾ ಇದ್ದಾರೆ, ಅನುದಾನ ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತಹ ಐದು ಬಾರಿ ಆರು ಬಾರಿ ಗೆದ್ದಿರುವಂತಹ ಶಾಸಕರುಗಳು ಮಾಜಿ ಸಚಿವರೇ ಹೇಳಿಕೆ ಕೊಡ್ತಾ ಇದ್ದಾರೆ. ಇದೆಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ಹಣಕಾಸಿನ ಒಂದು ವ್ಯವಸ್ಥೆಯಲ್ಲಿ ಏನಾದ್ರು ಏರುಪೇರು ಆಗಿದೆಯಾ ಅಂತ?
ನಿರೀಕ್ಷೆಗಳು ನಮ್ಮ ಸರ್ಕಾರ ಬಂದಾಗ ಸ್ವಾಭಾವಿಕ. ಆ ನಿರೀಕ್ಷೆಗಳನ್ನು ಹಂತ ಹಂತವಾಗಿ ನಿಭಾಯಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಇವಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಪ್ರತಿಯೊಂದು ಶಾಸಕರಿಗೂ ಕೂಡ ಡೆವಲಪ್ಮೆಂಟಿಗೆ ಇವಾಗಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಂದೆ ಫೆಬ್ರವರಿ
ಅದು ಪ್ರತಿಯೊಬ್ಬರು ಶಾಸಕರಿಗೂ ಸಿಗತ್ತಾ ಅಥವಾ ಕಾಂಗ್ರೆಸ್ ಪಕ್ಷದ ಶಾಸಕರುಗಳಿಗೆ ಮಾತ್ರ ಸಿಗತ್ತಾ?
ಆ ರೀತಿಯ ರೂಢಿ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಇಲ್ಲ.
ಹ್ಮ್
ಬಿ ಜೆ ಪಿಯವರ ಹತ್ರ ಇದೆ ಸರ್, ನಾನು ಒಪ್ಕೊಳ್ತೇನೆ. ಬರೇ ಬಿ ಜೆ ಪಿ ಶಾಸಕರಿಗೆ ಮಾತ್ರ ಅನುದಾನವನ್ನು ಕೊಡುವಂಥದ್ದು. ಕಾಂಗ್ರೆಸ್ ಪಕ್ಷ ಎಲ್ಲ ಶಾಸಕರಿಗೂ ಕೂಡ ಅನುದಾನವನ್ನು ಸಮಾನವಾಗಿ ವಿತರಿಸುವಂಥ ಕೆಲಸ ಕಾರ್ಯ ಮಾಡ್ತದೆ.
ಸರ್, ಈಗ ನೀವು ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀರಾ?
ಡೆವಲಪ್ಮೆಂಟ್ ವರ್ಕ್ ನೀವು ತುಲನೆ ಮಾಡ್ಬೋದು. ಮೂವತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿಗಳಿರುವಾಗ ಯಾವ ರೀತಿಯ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿತ್ತು. ಕಳೆದ ಮೂವತ್ತೈದು ವರ್ಷದಲ್ಲಿ ಬಿ ಜೆ ಪಿಯವರು ಗೆದ್ದು ಬಂದಿದ್ದಾರೆ, ಅವರ ಅವಧಿಯಲ್ಲಿ ಏನಾಗಿದೆ, ಇಷ್ಟೇ ತುಲನೆ ಮಾಡಿದರೆ ಸಾಕು, ಇಷ್ಟನ್ನೇ ತುಲನೆ ಮಾಡಿದರೆ ಸಾಕು.
ಹ್ಮ್
ಈಗ ಶ್ರೀನಿವಾಸ್ ಮಲ್ಯರವರು ಇರುವಂಥ ಸಮಯದಲ್ಲಿ ಐವತ್ತೆರಡನೇ ಇಸ್ವಿಯಲ್ಲಿ ನಮಗೆ ಏರ್ಪೋರ್ಟ್ ಆಯಿತು, ರೈಲ್ವೆ ರೂಟ್ ಆಯಿತು, ರಾಷ್ಟ್ರೀಯ ಹೆದ್ದಾರಿ ಆಯಿತು, ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ ಆಯಿತು, ರೀಜನಲ್ ಇಂಜಿನಿಯರಿಂಗ್ ಕಾಲೇಜ್ ಆಯಿತು.
ಹ್ಮ್
ಇವತ್ತು ಅಥವಾ ಅದರ ನಂತರ ಬಂದಿರುವಂಥ ಆಸ್ಕರ್ ಫೆರ್ನಾಂಡಿಸ್ರಾಗಲಿ, ಜನಾರ್ದನ ಪೂಜಾರಿ ಅವರಾಗಲಿ, ಇವತ್ತು ಎಷ್ಟರ ಮಟ್ಟಿಗೆ ಇವತ್ತು ಕೆಲಸ ಕಾರ್ಯವನ್ನು ಮಾಡಿದರು. ಎಮ್ ಆರ್ ಪಿ ಎಲ್ ಇರ್ಬೋದು, ಕೊಂಕಣ್ ರೈಲ್ವೆ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಸೆಂಟ್ರಲ್ ಗೌರ್ಮೆಂಟಿನ ದೊಡ್ಡ ದೊಡ್ಡ ಸ್ಕೀಮ್ಗಳು. ಎರಡು ಸಾವಿರ ಇಸ್ವಿಗೆ ನಾನು ಲೋಕಸಭಾ ಸದಸ್ಯನಾಗಿರುವಾಗ ನ್ಯಾಷನಲ್ ಹೈವೇ ಪಾಸಾಗಿದೆ. ಇನ್ನೂ ಕೂಡ ಆ ಕಾಮಗಾರಿ ಇವತ್ತು ಪ್ರಾರಂಭ ಆಗ್ತಾ ಇದೆ ಅಷ್ಟೇ.
ಶಿರಾಡಿ ರೂಟು ಇವತ್ತು ಗೋಲ್ಡನ್ ಕಾರಿಡಾರ್ನಲ್ಲಿ ಬರುವಾಗ ಇವತ್ತು ಮೇಜರ್ ಪೋರ್ಟಿಗೆ ಕನೆಕ್ಟಿವಿಟಿ ಕೊಡಬೇಕಂತೇಳಿದೆ. ನೆಲಮಂಗಲದಿಂದ ಚತುಷ್ಪಥ ರಸ್ತೆ ಆಗಬೇಕು ಮಂಗಳೂರುವರೆಗೆ. ನೀವು ಶಿರಾಡಿ ಆ ಭಾಗದಲ್ಲಿ ಹೋಗಿ ನೋಡಿ ಎಲ್ಲಿದೆ, ಸಂಪರ್ಕನೇ ಇಲ್ಲ ಅಂತ ಪರಿಸ್ಥಿತಿ.
ಈಗ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ಆ ನಿಮ್ಮ ಕುಟುಂಬ ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತೆ. ನಿಮ್ಮ ಕುಟುಂಬ ಯಾವ ರೀತಿಯಾಗಿ ಬೆಂಬಲವಾಗಿ ನಿಂತಿದ್ದು ನಿಮ್ಮ ಒಂದು ರಾಜಕೀಯ ಜೀವನ?
ನನ್ನ ಕುಟುಂಬದವರು ರಾಜಕೀಯವಾಗಿ ಎಲ್ಲೂ ಕೂಡ ಹಿಂದೆ ನನ್ನ ಕುಟುಂಬದವರು ಇರಲಿಲ್ಲ. ಆದರೆ ನಾನು ಮಾಡುವಂಥ ಕೆಲಸಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಎಲ್ಲ ರೀತಿಯಲ್ಲಿ ಕೂಡ ನನಗೆ ಬೆಂಬಲವನ್ನು ಕೊಟ್ಟರು. ಇನ್ನಷ್ಟು ಸಮಾಜಮುಖಿಯಾಗಿ ತೊಡಗಿಸುವಂಥ ಅವಕಾಶಕ್ಕೆ ಅವರೆಲ್ಲರ ಸಹಕಾರ ಇದೆ.
ಸರ್, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ, ಹಾಗೆ ರಾಜ್ಯ ಸರ್ಕಾರದ ಯೋಜನೆಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಅದೇ ಈಗ ಗ್ಯಾರಂಟಿ ಸ್ಕೀಮು ಈಗ ಅದನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನಕ್ಕೆ ತರಬೇಕು. ಪ್ರತಿಯೊಬ್ಬರಿಗೆ ಕೂಡ ಸಿಗುವಂಥ, ಅದಕ್ಕೆ ಅರ್ಹರಿರುವಂಥವರಿಗೆ ಸಿಗುವಂಥ ಕೆಲಸ ಕಾರ್ಯವನ್ನು ಎಲ್ಲೆಲ್ಲಿ ಲೋಪದೋಷಗಳಿದೆ ಅದನ್ನು ನಮ್ಮ ಕಾರ್ಯಕರ್ತರು ಸ್ವಲ್ಪ ಮಟ್ಟಿಗೆ ವಿಚಾರ ಮಾಡಿಕೊಂಡು ಅದರ ಮಾಹಿತಿಯನ್ನು ಕೊಡುವಂಥ, ಇಲಾಖೆಗೆ ಮಾಹಿತಿ ಕೊಡುವಂಥ ಕೆಲಸ ಕಾರ್ಯ ಮಾಡಬೇಕು. ನಂತರ ನಾವು ಈ ಧಾರ್ಮಿಕವಾಗಿ ನಡೆಯುವಂಥ ಬಿ ಜೆ ಪಿಯವರು ಮಾಡುವಂಥ ಕಾರ್ಯಕ್ರಮಕ್ಕೆ ಅದಕ್ಕೆ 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 ಹೆಚ್ಚಿಗೆ ರೀತಿಯ ಒತ್ತು ಕೊಡದೆ ನಾವು ಇವತ್ತು ಡೆವಲಪ್ಮೆಂಟ್ ವರ್ಕಿಗೆ, ಅಭಿವೃದ್ಧಿ ಕಾರ್ಯಕ್ರಮ, ನಮಗೆ ರಾಜಕೀಯ ವ್ಯಕ್ತಿಗಳಿಗೆ ಸೀಮಿತವಾದಂಥ ಕೆಲಸ ಏನಿದೆ ಅದಕ್ಕೆ ಒತ್ತು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿ ಅದರ ಮುಖಾಂತರ ಜನರ ವಿಶ್ವಾಸ ಗಳಿಸುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು.
ಸರ್, ಇದುವರೆಗೆ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನೀವು ರಾಜಕೀಯವಾಗಿ ಬೆಳೆದು ಬಂದ ಹಾದಿ, ಸುದೀರ್ಘವಾದ ರಾಜಕೀಯ ಪ್ರಯಾಣ, ಶಾಸಕರಾಗಿ, ಸಂಸದರಾಗಿ ಹಾಗೂ ಸಚಿವರಾಗಿ ನೀವು ಮಾಡಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಹೀಗೆ ಹಾಗೆ ನಿಮ್ಮ ಕುಟುಂಬ, ಹಾಗೆ ಮುಂದಿನ ಲೋಕಸಭೆ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೆ ಕೂಡ ನನ್ನ ಅಭಿನಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು, ಮಾಜಿ ಶಾಸಕರು ಹಾಗೂ ಮಾಜಿ ಸಂಸದರಾಗಿರುವಂತಹ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.